2024 ಹೊಸ ವರ್ಷದಲ್ಲಿ ಮಕರ ರಾಶಿಯವರಿಗೆ ಆದಾಯ, ಖರ್ಚು, ಆರ್ಥಿಕ ಪರಿಸ್ಥಿತಿ, ಆರೋಗ್ಯ, ವಿದ್ಯಾಭ್ಯಾಸ ಹೇಗಿರುತ್ತೆ, ಹಾಗೆಯೇ ಈ ವರ್ಷ ಮಕರ ರಾಶಿಯವರು ಮಾಡ್ಕೊಬೇಕಾದ ಪರಿಹಾರದ ಬಗ್ಗೆ ಸಹ ನಾವು ನೋಡೋಣ. ಈ ವರ್ಷ ಮಕರ ರಾಶಿಯವರಿಗೆ ಆದಾಯ ನೋಡೋದಾದ್ರೆ 14, ಖರ್ಚು 14. ಆದಾಯ ಖರ್ಚು ಎರಡೂ ಸಮ ಪ್ರಮಾಣದಲ್ಲೇ ಇರೋದ್ರಿಂದ ಬಂದ ಹಣವನ್ನು ಬಂದ ಹಾಗೆ ನೀವು ಖರ್ಚು ಮಾಡೋದಕ್ಕೆ ರೆಡಿ ಆಗ್ತೀರಿ. ಆದ್ರಿಂದ ಖರ್ಚು ಮಾಡಬೇಕಾದ್ರೆ ಒಂದಕ್ಕೆ ಎರಡು ಸಲ ನೀವು ಯೋಚನೆ ಮಾಡಿ ಖರ್ಚು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಈ ಬಾರಿ ನಿಮ್ಮ ಆದಾಯ ತುಂಬಾ ಉತ್ತಮವಾಗಿರುತ್ತೆ. ನಿಮಗೆ ಸಮಾಜದಲ್ಲಿ ಗೌರವ, ಕೀರ್ತಿ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ಶುಕ್ರನು ಬುಧನು ಈ ಎರಡು ಗ್ರಹಗಳು ತುಂಬಾನೇ ಲಾಭದಾಯಕ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇದರಿಂದ ನಿಮಗೆ ಆರ್ಥಿಕ ಪರವಾಗಿ ತುಂಬಾನೇ ಚೆನ್ನಾಗಿರ್ತೀರಿ. ಮುಖ್ಯವಾಗಿ ಫೆಬ್ರವರಿ ತಿಂಗಳಿನಲ್ಲಿ ಮಾತ್ರ ನೀವು ಮುಟ್ಟಿದೆಲ್ಲ ಚಿನ್ನ ಆಗೋ ಅವಕಾಶಗಳು ಅಂತಲೇ ಹೇಳ್ಬೋದು. ನಿಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಇದ್ದರೆ ಕುಜನ ಪ್ರಭಾವದಿಂದ ಆರೋಗ್ಯ ತುಂಬಾನೇ ಉತ್ತಮ ಆಗುವಂತೆ ಮಾಡ್ತಾನೆ ಕುಜನು. ಮಕರ ರಾಶಿಯವರು ಈ ವರ್ಷ ಎಲ್ಲ ವಿಷಯದಲ್ಲಿ ವಿಜಯವನ್ನೇ ಕಾಣ್ತೀರಿ. ಈ ವರ್ಷ ನಿಮಗೆ ಇನ್ನೊಂದು ಸಿಹಿ ಸುದ್ದಿ ಇದೆ, ಏನು ಗೊತ್ತಾ? ಅದು ವಾಹನ ಯೋಗ, ಸ್ಥಿರಾಸ್ತಿ ಯೋಗ ಸಹ ಗೋಚರಿಸ್ತಾ ಇದೆ. ಈ ವರ್ಷ ನೀವು ವಾಹನವನ್ನು ಖರೀದಿ ಮಾಡ್ತೀರಿ, ಸ್ಥಿರಾಸ್ತಿ ಸಹ ಖರೀದಿ ಮಾಡೋ ಅವಕಾಶಗಳು ಹೆಚ್ಚಾಗಿ ಗೋಚರಿಸ್ತಾ ಇದೆ. ಮೂರನೇ ಮನೆ, 12ನೇ ಮನೆ ಗುರುವಿನ ಪ್ರಭಾವದಿಂದ ನೀವು ನಿಮಗೆ ಎಲ್ಲ ಒಳ್ಳೆಯದನ್ನೇ ಮಾಡ್ತಾರೆ ಗುರು. ಆರ್ಥಿಕವಾಗಿ ಈ ಸಲ ತುಂಬಾನೇ ಅದ್ಭುತ ಫಲಿತಾಂಶವನ್ನು ಕಾಣಲಿದ್ದೀರಿ. ಶುಭ ಕಾರ್ಯಗಳು ಮನೆಯಲ್ಲಿ ನೆರವೇರುತ್ತೆ. ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟೋ ಆ ಕನಸು ಕಾಣ್ತಾ ಇದ್ರೆ ಅದು ಸಹ ನನಸಾಗೋ ಸಮಯ ಅಂತಾನೆ ಹೇಳ್ಬಹುದು. ರಿಯಲ್ ಎಸ್ಟೇಟ್ ವ್ಯಾಪಾರ ಏನಾದ್ರು ಮಾಡ್ತಾ ಇದ್ರೆ ಈ ವರ್ಷ ಅಂಥವ್ರಿಗೆ ಮಹಾ ಅದ್ಭುತ ಅಂತಾನೆ ಹೇಳ್ಬೋದು. ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ, ಅದನ್ನು ನೀವು ತುಂಬಾನೇ ಸರಳವಾಗಿ ನಿಭಾಯಿಸ್ತೀರಿ. ಯಾವುದೇ ಗ್ರಹ ಅನುಕೂಲವಾಗಿರಲಿ, ಅನುಕೂಲ ಇಲ್ಲದೆ ಇರಲಿ, ಗುರುಗ್ರಹ ಮಾತ್ರ ಅನುಕೂಲವಾಗಿದ್ದರೆ ಜಗತ್ತನ್ನೇ ಗೆಲ್ಲಬಹುದು. ಇನ್ನು ವಿದ್ಯಾರ್ಥಿ ವಿಚಾರ ಬಂದರೆ ವಿದ್ಯಾರ್ಥಿಗಳಿಗೆ ಸಮಯ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏಕಾಗ್ರತೆಯಿಂದ ವಿದ್ಯಾಭ್ಯಾಸನ ಮುಂದುವರಿಸಿ ಜ್ಞಾನ ಹೆಚ್ಚಾಗುತ್ತೆ. ಇನ್ನು ವಿದೇಶಿ ಪ್ರಯಾಣ ಮಾಡಬೇಕು ಅನ್ನೋರಿಗೆ ಸಿಹಿ ಸುದ್ದಿ. ವಿದೇಶದಲ್ಲಿ ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಅವಕಾಶಗಳು ಸಹ ಒದಗಿ ಬರುತ್ತೆ. ಇನ್ನು ಗ್ರೀನ್ ಕಾರ್ಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೂ ಸಹ ಈ ವರ್ಷ ಈಸಿಯಾಗೇನೆ ಗ್ರೀನ್ ಕಾರ್ಡ್ ಸಿಗುತ್ತೆ. ವಿದೇಶಿ ವ್ಯಾಪಾರ ಮಾಡೋರಿಗೆ ನೀವು ಯಾವತ್ತೂ ನೋಡಿಲ್ಲ ಅಷ್ಟು ಲಾಭವನ್ನು ಈ ವರ್ಷ ನೀವು ಕಾಣ್ತೀರಿ. ನಿಮ್ಮ ಸಂತಸ ತುಂಬಾ ಹೆಚ್ಚಾಗುತ್ತೆ. ಎಲ್ಲ ರಂಗದಲ್ಲೂ ಅಭಿವೃದ್ಧಿ ಆಗೋದನ್ನು ನೋಡಿ ನೀವು ತುಂಬಾ ಸಂತೋಷ ಪಡ್ತೀರಿ. ವಿಪರೀತ ಆನಂದವನ್ನು ನೀವು ಈ ವರ್ಷ ಕಾಣ್ತೀರಿ. ಸಂತಾನಗೋಸ್ಕರ ಏನಾದರೂ ಕಾಯ್ತಾ ಇದ್ರೆ ಆ ಶುಭ ಸುದ್ದಿಯನ್ನು ಸಹ ನೀವು ಕೇಳ್ತೀರಿ. ಸಂತಾನ ಅಭಿವೃದ್ಧಿ ಸಹ ಆಗುತ್ತೆ. ನಿಮ್ಮ ಸಂತಾನದಿಂದ ನಿಮ್ಮ ಗೌರವ ಹೆಚ್ಚಾಗುವಂತೆ ಮಾಡ್ತಾರೆ ನಿಮ್ಮ ಸಂತಾನ. ಆಧ್ಯಾತ್ಮಿಕ ಚಿಂತನೆ ಈ ವರ್ಷ ಹೆಚ್ಚಾಗುತ್ತೆ. ಹೆಚ್ಚಾಗಿ ದೈವ ಕಾರ್ಯಗಳನ್ನ ನೀವು ಮಾಡೋದಕ್ಕೆ ಮುಂದಾಗ್ತೀರಿ. ಪುಣ್ಯಕ್ಷೇತ್ರಗಳ ದರ್ಶನ ಸಹ ಪಡೀತೀರಿ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿದ್ರೆ ಈ ವರ್ಷ ತುಂಬಾ ಒಳ್ಳೆಯದು. ಸ್ಥಿರಾಸ್ತಿ ವೃದ್ಧಿ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿ ನಿಮಗೆ ಸಿಗೋ ಅವಕಾಶಗಳು ಸಹ ಹೆಚ್ಚಾಗಿ ಗೋಚರಿಸ್ತಾ ಇದೆ. ಈ ವರ್ಷ ಬಂಗಾರ ತಗೊಬೇಕು ಅಂತ ಅಂದ್ಕೊತಾ ಇದ್ರೆ ಬಂಗಾರವನ್ನು ಸಹ ಖರೀದಿಸ್ತೀರಿ. ಭೂಯೋಗ ಸಹ ಹೆಚ್ಚಾಗಿ ಗೋಚರಿಸ್ತಾ ಇದೆ. ನಿಮ್ಮ ಭವಿಷ್ಯವನ್ನ ಮುಂದಾಲೋಚನೆ ಮಾಡಿ ಒಳ್ಳೆ ಒಳ್ಳೆ ನಿರ್ಧಾರವನ್ನ ನೀವು ತೆಗೆದುಕೊಂತೀರಿ. ಕುಟುಂಬದಲ್ಲಿ ಆಗಾಗ ಸ್ವಲ್ಪ ಕಿರಿಕಿರಿ ಆಗ್ತಾ ಇರುತ್ತೆ, ಅದನ್ನು ನೀವು ಸುಲಭವಾಗಿ ನಿಭಾಯಿಸ್ತೀರಿ. ನಿಮ್ಮ ತಂದೆ ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ನೀವು ಗಮನ ಹರಿಸ್ಬೇಕಾಗತ್ತೆ. ಮೇ ನಂತರ ನಿಮಗೆ ತುಂಬಾ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಲೈಫ್ನಲ್ಲಿ ಒಳ್ಳೆ ಬದಲಾವಣೆಯನ್ನು ನೀವು ಕಾಣ್ತೀರಿ. ಆಕಸ್ಮಿಕ ಧನ ಪ್ರಾಪ್ತಿಯಾಗೋ ಸಾಧ್ಯತೆಗಳು ಸಹ ಇದೆ. ರಾಹು ವರ್ಷ ಪೂರ್ತಿ ನಿಮ್ಮನೆಯಿಂದ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಬೇರೆಯವರ ಜೊತೆ ಸ್ವಲ್ಪ ಕಲಹಗಳು ಬರ್ತಾ ಇರುತ್ತೆ. ಕೇತುವು ನಿಮ್ಮನೆಯಿಂದ ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಧರ್ಮ ಕಾರ್ಯಗಳನ್ನು ನೀವೇ ಮುಂದೆ ನಿಂತು ಕೆಲಸವನ್ನು ಮಾಡಿಸ್ತೀರಿ. ಈ ವರ್ಷ ನೀವು ಸರಿಯಾಗಿ ಸದಾವಕಾಶ ಬಂದ ಅವಕಾಶವನ್ನು ನೀವು ವಿನಿಯೋಗಿಸ್ಕೊಂಡ್ರೆ ಒಳ್ಳೆ ಫಲಿತಾಂಶವನ್ನು ಕಾಣ್ತೀರಿ. ಈ ವರ್ಷ ಮಕರ ರಾಶಿಯವರು ಮಾಡ್ಕೊಬೇಕಾದ ಪರಿಹಾರ ಏನು ಅಂದರೆ, ಪ್ರತಿ ಸೋಮವಾರ ಶಿವನಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನು ಪಡೀರಿ.